ಇಂದು ಪ್ರತಿಯೊಬ್ಬರಿಗೂ ರೀಲ್ಸ್ ಮಾಡಿ ಅತಿ ಹೆಚ್ಚು ಕಮೆಂಟ್ಸ್ ಸಿಗಬೇಕು ಅನ್ನೋ ಅಂತ ತುಡಿತಾ ಇರುತ್ತೆ. ಆದರೆ ಈ ಹುಚ್ಚಿನ ಭರಾಟೆಯಲ್ಲಿ ಸಿಲುಕಿ ಕೆಲವೊಮ್ಮೆ ಎಡವಟ್ಟಾಗೋದು ಇದೆ. ಅದಕ್ಕೆ ಹೇಳೋದು ಯಾವುದಕ್ಕೂ ಒಂದು ಮಿತಿ ಇರಬೇಕು ಅಂತ. ಇನ್ನು ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಇದಕ್ಕಿಂತ ಭಿನ್ನ ಇಲ್ಲ. ಇದೀಗ ಚಿತ್ರದುರ್ಗದ ಭರಮಸಾಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿನ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲು ಹೋಗಿ ವೈದ್ಯರೊಬ್ಬರು ತಮ್ಮ ಕೆಲಸವನ್ನೇ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ಮುನ್ನ ಭಾವಿ ಪತಿ ಪತ್ನಿ ರೆಸಾರ್ಟ್, ಮರ, ಗುಡ್ಡ ಗಾಡುಗಳಲ್ಲಿ ಹಾಡಿನ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ. ಆದರೆ ಈ ಬಾವಿ ದಂಪತಿಗಳು ತಮ್ಮದೂ ಒಂದಷ್ಟು ಚೇಂಜ್ ಇರಲಿ ಅಂತ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಒಳಗೆ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನ ಮಾಡಿಸಿಕೊಂಡಿದ್ದಾರೆ. ಇನ್ನು doctor DR Abhishek ಅವರು ತನ್ನ ಫಿಯಾನ್ಸಿ ಜೊತೆಗೆ ಈ ವಿಡಿಯೋ ಶೂಟ್ ಮಾಡಿದ್ದಾರೆ. ಗಂಡ ರೋಗಿಗೆ ಆಪರೇಷನ್ ಮಾಡ್ತಾ ಇದ್ರೆ ಪತ್ನಿ ಆತನ ಮುಖದ ಬೆವರನ್ನ ಒರೆಸ್ತಾರೆ. ಆಪರೇಷನ್ ಮುಗಿದ ಕೂಡಲೇ ರೋಗಿ ಒಮ್ಮಿಂದೊಮ್ಮೆಲೆ ಎದ್ದು ಕೂರುವ ವಿಡಿಯೋ ಮಾಡಲಾಗಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಅಭಿಷೇಕ್ ಫೆಬ್ರವರಿ 7ರಂದು ಭರವಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ತಮ್ಮ ಮದುವೆಯ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನು ಮಾಡಿಸಿಕೊಂಡಿದ್ದಾರೆ. ಆದರೆ ಇದಕ್ಕೆ ಯಾವುದೇ ಅನುಮತಿಯನ್ನು ಪಡೆಯದೆ ಸರ್ಕಾರಿ ಆಸ್ಪತ್ರೆಯನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಪ್ರೀ ವೆಡ್ಡಿಂಗ್ ಶೂಟ್ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದೀಗ ಜಿಲ್ಲಾಧಿಕಾರಿಗಳು ಅಭಿಷೇಕ್ ಅವರನ್ನ ಕರ್ತವ್ಯದಿಂದಲೇ ವಜಾಗೊಳಿಸಿದ್ದಾರೆ.